ನಮ್ಮ ರಾಜ್ಯ ಸರ್ಕಾರ ಮಾಡ್ತಕ್ಕಂಥದ್ದನ್ನ ನೇರವಾಗಿ ನಮ್ಮ ಸಮಾಜ ವಿರೋಧವನ್ನು ಮಾಡಿದೆ, ಮುಂದೆ ಕೂಡ ವಿರೋಧ ಮಾಡಬೇಕು. ಸಂದರ್ಭ ಬಂದರೆ ನಾವು ಇನ್ನೂ ಸಂದೇಶ ಕೊಡ್ತೀವಿ, ಏನು ಮಾಡಬೇಕು ಏನಿಲ್ಲ ಅನ್ನೋದನ್ನ ನಾವು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ತೆಗೆದುಕೊಂಡು ಏನೋ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ 3 ತಿಂಗಳೊಳಗಾಗಿ ನಾವು ಗಣತಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದರೆ ಅದನ್ನು ನೇರವಾಗಿ ವಿರೋಧ ಮಾಡ್ತಕ್ಕಂಥ ಕೆಲಸ ಈಗಾಗಲೇ ಹಿಂದೆ ಮಾಡಿದ್ದನ್ನು ನಮ್ಮ ಮಹಾಸಭೆ ಮತ್ತು ನಮ್ಮ ಅನೇಕ ಸಂಘಟನೆಗಳು ಅದನ್ನು ವಿರೋಧ ಮಾಡಿರ್ತಕ್ಕಂಥದ್ದನ್ನು ನೀವೆಲ್ಲ ನೋಡಿದಿರಿ. ಅದನ್ನು ವಿರೋಧ ಮಾಡಿದಲೇ ಇವತ್ತು ಅದು ಎಲ್ಲಿತ್ತೋ ಅಲ್ಲೇ ಮುಕ್ತಾಯಗೊಳಿಸಿದ್ದಾರೆ. ಅವರು ಮಾಡ್ತಾರೆ, ಈಗ ಅವ್ರು ನೋಡೋಣ ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದು. ಕೇಂದ್ರ ಸರ್ಕಾರದಲ್ಲಿ ಕೂಡ ಈ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಅವರು. ಅದಕ್ಕೆ ಅವ್ರು ಮಾಡ್ತಾರೋ ಇಲ್ಲೋ ಅನ್ನೋದನ್ನು ನೋಡಿ ಆ ಗಣತಿಗಳನ್ನು ಮಾಡ್ತಕ್ಕಂಥದ್ದು. ಮತ್ತು ಇನ್ನೂ ಕೆಲವು ಸಲಹೆಯನ್ನು ನೀವು ಕೊಟ್ರಿ, ವೀರಶೈವ ಲಿಂಗಾಯತ ಅಂತ ಪ್ರತಿಯೊಬ್ಬರೂ ಬರ್ಸ್ಬೇಕಂತೇಳಿ, ಅದು ಸ್ವಲ್ಪ ಗೊಂದಲ ಇದೆ. ಅದನ್ನು ಗೊಂದಲ ಅಂದ್ರೆ ಏನು, ನಾವು ನೀವು ಗೊಂದಲ ಅಂತ ತಿಳ್ಕೋಬಾರದು. ಈಗ ಕೆಲವು ಜನ ಉಪಪಂಗಡ ಬಳಸೋದ್ರಿಂದ ಅವರಿಗೆ ಅನುಕೂಲ ಆಗುತ್ತೆ, 2A ಸಿಗ್ತದೆ. ಈಗ ಗಾಣಿಗರು ಅವರು ಲಿಂಗಾಯತ ಗಾಣಿಗರೇ ಇದ್ದಾರೆ, ಆದರೆ ಅವರು 2A ಲಿಂಗ ಗಾಣಿಗ ಅಂತ ಬರೆಸಿದ್ರೆ ಮಾತ್ರ ಅವರಿಗೆ 2A ಸಿಗುತ್ತೆ. ಮತ್ತು ಅದೇ ರೀತಿ ಬಣಜಿಗ ಸಮಾಜದವರಿಗೆ ಈ ರೀತಿ ಕೆಲವೊಂದು ಬೆನಿಫಿಟ್ಗಳು ಗಾಣಿಗರಿಗೆ ಎಲ್ಲ ಹಂತದಲ್ಲಿಯೂ ಕೂಡ ಮೀಸಲಾತಿ ಸಿಗುತ್ತೆ. ಆದರೆ ಬಣಜಿಗರಿಗೆ ಎಜುಕೇಷನ್ ಮತ್ತು ಎಂಪ್ಲಾಯ್ಮೆಂಟ್ ಇವೆರಡರಲ್ಲಿ ಮಾತ್ರ ಸಿಗುತ್ತೆ. ಈ ಗಾಣಿಗರಿಗೆ ಈ ಪಾಲಿಟಿಕ್ಸ್ನಲ್ಲಿ ಕೂಡ 2A ಮೀಸಲಾತಿ ಸಿಗುತ್ತೆ. ಅದಕ್ಕೆ ಈ ಎಲ್ಲವನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಅಷ್ಟೊಂದು ಸರಳವಾದ ವಿಚಾರವಲ್ಲ. ಈ ಕೆಲವು ಜನ ಆ ಮೀಸಲಾತಿನ ನೀವು ಹೊರಗೆ ಹೋಗ್ತೀರಪ್ಪ ಈ ಲಿಂಗಾಯತರಾದ್ರೆ ಅಂದ್ರೆ ಅದಕ್ಕೆ ಯಾರೂ ಬರೋದಿಲ್ಲ. ಅದಕ್ಕಾಗಿಯೇ ಇವತ್ತು ವೀರಶೈವ ಲಿಂಗಾಯತರ ಸಂಖ್ಯೆ ಮೊನ್ನಿನ ಗಣತಿಯಲ್ಲಿ ಬಹಳಷ್ಟು ಕಡಿಮೆಯಾಗಿದೆ ಅನ್ನೋದನ್ನ ಪತ್ರಿಕೆಯಲ್ಲಿ ನೀವು ನೋಡಿದ್ದೀರಿ. ಆದರೆ ಅದಕ್ಕೆ ಕಾರಣಗಳು ನಾವೇ. ಇವತ್ತು ನಾವು ಎಲ್ಲ ಕಡೆ ಮಹಾಸಭಾದಿಂದ ಅವತ್ತಿನ ದಿನಮಾನದಲ್ಲಿ ಏನು ಸಿದ್ದರಾಮಯ್ಯನವರು 2015ರಲ್ಲಿ ಇದನ್ನು ಗಣತಿ ಮಾಡಬೇಕು ಅಂತೇಳಿ ಅವರು ಸೂಚನೆಯನ್ನು ಕೊಟ್ಟರು. ಅವಾಗ ನಾವು ಮಹಾಸಭಾದವರು ಸಭೆ ಮಾಡಿದ್ವಿ, ನೀವೆಲ್ಲರೂ ಲಿಂಗಾಯತರು ವೀರಶೈವ ಲಿಂಗಾಯತ ಅಂತಲೂ ಬರಸ್ರಿ ಅಂತೇಳಿ. ಆದ್ರೆ ಬಹಳ ಜನ ಬರಸಲಿಲ್ಲ. ಹಂಗಾಗಿ ಇವತ್ತು ಸಂಖ್ಯೆ ಕಡಿಮೆ ಆಗ್ಲಿಕ್ಕೆ ಈಗ ನಮ್ಮ ಮಠ ಅವರು, ತಮಗೆ ಯಾವ ಮಠ?
ಹಿರೇಮಠ, ವೈಜನಾಥ್ ಹಿರೇಮಠ.
ವೈಜ್ನಾಥ್ ಹಿರೇಮಠ ಅಲ್ಲ? ಅವ್ರು ಹೇಳಿದ್ರು, ನಾವು ಬೇಡ ಜಂಗಮ ಅಂದ್ರೆ ನಾವೇನ್ ತಿಳ್ಕೊಂತೀವಿ, ಬಹಳ ಜನ ಅವರು ಜಂಗಮರಲ್ಲ, ಅವರು ಬೇಡ ಜಂಗಮರ ಅಂದ್ರೆ ಈಗ ಕಾಡ್ಸಿದ್ರು ಅವರು ಎಲ್ಲ ಬರ್ತಾರಲ್ಲ ಈ ಹಳ್ಳಿಯಾಗ ಒಂದು ಡ್ರೆಸ್ ಹಾಕ್ಕೊಂಡು. ಮತ್ತೆ ಮುಂದುವರೆದು ಇನ್ನೂ ನಮ್ಮ ಅನೇಕ ನಾಯಕರು, ಇಲ್ಲಿ ಹೆಸರು ಹೇಳೋದು ಬೇಡ, ಮತ್ತೆ ಗೊಂದಲ ಆಗುತ್ತೆ. ಅವ್ರು ಏನ್ ಹೇಳಿದ್ರಂದ್ರ, ಬೇಡ ಜಂಗಮರಂದ್ರ ಈ ದಲಿತರ ಮನೆಯಾಗ ದುಡಿಯಕ್ಕಿದ್ದವರು ಅನ್ನುವ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದನ್ನ ನೀವೆಲ್ಲ ಪತ್ರಿಕೆಯಲ್ಲಿ ನೋಡಿರ್ಬೋದು. ಅದಕ್ಕೆ ಇವೆಲ್ಲ ಸಮಸ್ಯೆಗಳನ್ನ ನಿಮ್ಮಿಂದ ತಿಳ್ಕೊಂಡು ನಾವು ಅದನ್ನು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದನ್ನ ಅಲ್ಲಿ ಒಂದು ನಮ್ಮ ಹೈ ಪವರ್ ಕಮಿಟಿ ಇರ್ತದೆ. ಆ ಕಮಿಟಿಯಲ್ಲಿ ತೀರ್ಮಾನ ಮಾಡ್ಬೇಕು ಅನ್ನೋದಕ್ಕೇ ನಾವಿಲ್ಲಿ ಇಂಥ ಒಂದು ಸಭೆಗಳನ್ನ ಏರ್ಪಡಿಸಿರ್ತಕ್ಕಂಥದ್ದು. ಮತ್ತೆ ಆ ಹಿನ್ನೆಲೆಯಲ್ಲಿ ಇವತ್ತು ತಾಲೂಕಾ ಅಧ್ಯಕ್ಷರು ಕೂಡ ನೀವು ಮಾಡಿದ್ರಿ. ತಾಲೂಕಾ ಅಧ್ಯಕ್ಷರದೇ ಬಹಳ ದೊಡ್ಡ ಜವಾಬ್ದಾರಿ ಇಲ್ಲಿ.